ರೂಪಾ, ಓದಿ ಓದಿ ಕಣ್ಣಿಗೆ ಚಸ್ಮಾನ ಬರ್ಸ್ಕೊಂಡು ನೋಡವ. ಹೌದತ್ತಿ, ಓದಿ ಓದಿ ಕಣ್ಣಿಗೆ ಚಸ್ಮಾ ಬಂದೈತಿ. ತಲೆ ನೋವು ಬರ್ತಿತ್ತು ಬುಕ್ಕಿನ ಮುಂದೆ ಕುಂತ್ರ. ಓದಾದ ಆಮೇಲೆ ಚೆಕ್ ಮಾಡ್ಸಿನ ಗೊತ್ತಾತು, ಅಕ್ಷರ ನೋಡಿ ನೋಡಿ ಅಷ್ಟು ಡೀಪಾಗಿ ಓದಿ ಅದು ಕಣ್ಣಿಗೆ ಚಸ್ಮಾ ಬಂದೈತಿ ಅಂತ ಅಂದ್ರು. ಹಂಗ ಒಂದು ತಟಗ ತಟಗ ಅಂದ್ರೆ ಅಗದಿ ತಟಗ ಚಾ ಮಾಡ್ಕೊಂಬ ಒಂದ ಕಪ್ಪ. ಮತ್ತೆ ಈಗ ಯಾರು ಬರೋರು ಇಲ್ಲ, ನೀ ಕುಡಿತೇನಂದ್ರೆ ಒಂದಿಟ್ಟು ಹೆಚ್ಚಿಗೆ ಮಾಡಿಸ್ಕೊ. ಆಮೇಲೆ ಓದೋರು ಭಾಳ ಚಾ ಕುಡಿಬಾರ್ದಂತಾರ ನೋಡಿ, ಏನು ಮಾಡ್ತೀನಿ ನಿನಗೆ ಬಿಟ್ಟಿದ್ದೆ. ಯಾಕಂದ್ರೆ ನಿದ್ದಿಗಡ್ತಿರಲ್ಲ, ಪಿತ್ತ ಕತ್ತೆಲಿಗೆ. ಸಕ್ರೆ ಮಾತ್ರ ಮುಟ್ಸಾಕ ಹೋಗ್ಬೇಡ, ಅದೇನೋ ಸುಗರು ಭಾಳ ಹೆಚ್ಚಾಗೈತಂತ ಎಲ್ಲ ಕಡೆ. ಸಕ್ರೆ ಅಂದ್ರೂ ನನಗೆ ಹಾಕಕ್ಕೆ ಹೋಗ್ಬೇಡವ. ಏನ ನಾ ಸಪ್ಪಂದ ಕುಡಿತೀನಿ. ಹ್ಞೂ, ಮಾಡ್ಕೊಂಬರ್ತೀನಿ. <laughs> ನಮ್ಮವ್ವ ಶಾಣೆ, ಹೋಗುವ. ಹಬ್ಬ, ಈ ತಿಂಗಳಿಂದ ನನ್ನ ಗಂಡಗೂ ಸಕ್ರೆ ಕುಡಿಬೇಡ ಅಂದೇನಿ, ಆವ ನಾನು ನನ್ನ ಮಗ್ಗು ಕುಡಿಬೇಡ ಅಂತ ಹೇಳ್ತೇನೆ. ಹಂಗೆ ಒಂದು ಕಿಲೋ ಕಿಲೋ ಸಕ್ರೆ ಹೆಚ್ಚಿಗೆ ಉಳಿಸ್ತೇನೆ. ಸಕ್ರೆ ತರಾಕ ಹೋಗೋದಿಲ್ಲ ಇನ್ಮೇಲೆ. ಹಾಂ, ಸಕ್ರೆ ರೊಕ್ಕ ಉಳೀತು. ಆ! ವಾ, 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 ಕಪ್ಪಿ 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 ಎಂತದೈತೆ ಇವ ಮನಿ ಒಳಗೆ ಬಂದೈತಲ್ಲ. ಆ ರೂಪಾ ರೂಪಾ, ಕಿರಣ ಕಿರಣ ಅಂತ ಕಪ್ಪಿ ಬಂದೈತಿ. ರೂಪಾ ರೂಪಾ, ನಂಗೆ ಹೆದ್ರಿಕ್ ಬರಾಕತ್ತೈತಿ. ವಾ ಯವ್ವ, ಕಪ್ಪಿ ಯವ್ವ, ಕಪ್ಪಿ ಕಪ್ಪಿ.
ಏನಾತ್ ಬೇ?
ಮುಂದ್ ಬರ್ಬೇಡ, ಮುಂದ್ ಬರ್ಬೇಡ, ಕಪ್ಪಿ ಕಪ್ಪಿ, ಕಾಲ ಕಪ್ಪಿ.
ಯವ್ವ ಕಪ್ಪಿ, ಯವ್ವ ನನಗೂ ಎದುರು ಬರ್ತದ ಬೇ.
ಅಲಲಲಲಲಲಲ, ನನ್ ಕಡೆನ ಬರಾಕತ್ತತ್ಲ. ಏ ರೂಪಾ, ಕಟ್ಗಿ ತಗೊಂಬರ ಒಂದು. ಸತ್ಯ ಯವ್ವ ನಾನು. ಅಯ್ಯೋ ಅತ್ತೀರ, ಅಷ್ಟೇ ಹೆದರ್ತೀರಿ, ತಡ್ರಿ ತಡ್ರಿ. ಇದೇನ್ಲಾ ಕಿರಣ, ನಿನ್ ಹೆಂಡತಿ ಕಪ್ಪಿನೊಳೆ ನಾಯಿ ಕುನ್ನಿ ಹಿಡ್ದಂಗ್ ಹಿಡ್ಯಾಕತ್ತಾಳಲ್ಲ. ವ್ಯಾ ಯವ್ವ, ನನಗೆ ಎದ್ರಿಕ್. ತಗೊಂಡ್ ನಡಿ ಅತ್ತ, ತಗೊಂಡ್ ನಡಿ, ಮೊದಲು ತಗೊಂಡ್ ನಡಿ ಅತ್ತಾಗ. <laughs> ಅತ್ತಿಯರ, ನೀವು ಕಪ್ಪಿಗೆ ಇಷ್ಟು ಹೆದರ್ತೀರ? ಕೆಳಗಿಳಿರಿ, ಅದೇನು ಮಾಡಲ್ಲ. ಅದೇನು ಕಡಿತೈತೇನ್ರಿ ನಿಮ್ಗೆ? ಕೆಳಗಿಳಿರಿ ನೋಡ್ರಿ, ಅದ್ರ ಪಾಡಿಗೆ ಅದೈತಿ. ತಗೊಂಡ್ ನಡಿ, ತಗೊಂಡ್ ನಡಿ. ಆಯ್ತು ಆಯ್ತು ಆಯ್ತು, ಬರ್ರಿ ಈ ಕಡೆ ಬರ್ರಿ ರೀ. ನೋಡ್ರಿ ಇಲ್ಲಿ ಸುಮ್ಮನೆ ಐತದು.
ಏ ರೂಪಾ, ಮೊದ್ಲು ಅದನ್ನ ಹೊರಗೆ ಹೊರಗೆ ಹೋಗೋದ್ ಬರೋಗ ಅದು ಹೆಂಗ್ ಕೈಯಾಗ ಹಿಡ್ಕೊಂಡಿಯ ನೀನು? ಯಪ್ಪ.
ಅಂತಡ್ರಿ.
ಯಪ್ಪ.
ಅಲ್ಲಲ್ಲ, ಹೆಣ್ಮಕ್ಳು ಹಲ್ಲಿ ಈ ಜೋಂಡಿಗೆ ಕಪ್ಪಿ ಇಂಥವ್ ಕೆದರ್ತಾರ ಅಂತಾರ. ನೀನ್ ಹೆಂಡತಿ ಎಲ್ಲ ನಮ್ನಿ ಕೈ ಹಿಡ್ಕೊಂಡು ಹೋದ್ಲು. ಏಯಪ್ಪ ದೇವ್ರೆ, ಅಲ್ಲ ನಿಂಗೆ ಹೆದರಿಕೆನ ಆಗ್ಲಿಲ್ಲ ನಾ ಹುಡುಗಿ? ಅಲ್ಲ ಅತ್ತಿಯವ್ರೆ, ನಾನು ಓದ್ತಿರೋದು ಡಾಕ್ಟ್ರ್ ಹೌದಾ? ಅದನ್ನು ಈ ಕಪ್ಪಿ ಲ್ಯಾಬಿಗೆ ಕಪ್ಪಿ ತೊಗೊಂಡ್ ಬರ್ರಿ ಅಂತ ಹೇಳಿದ್ರು. ಅದಕ್ಕೆ ನಿನ್ನೆ ಕಷ್ಟಪಟ್ಟು ಹಿತ್ಲಾಗೆಲ್ಲ ಹುಡುಕಿಂದ ಈ ಕಪ್ಪಿ ಸಿಕ್ಕೈತೆ ನಂಗೆ. ಎಷ್ಟು ಹುಡುಕಿಂದ ಗೊತ್ತನ್ರಿ? ನಿಮಗೆ ಹೇಳಿದ್ರೆ ಬೈತೀರಿ ಅಂತ ತಂದು ಡಬ್ಬ್ಯಾಗ ಹಾಕಿ ಬಾಯಿ ಮುಚ್ಚಿಟ್ಟಿದ್ದೆ. ಒಂದೆರಡು ತೂತು ಹೊಡೆದು ಗಾಳಿ ಆಡುವಂಗೆ. ಅದು ಅದು ಹೆಂಗೆ ಬಾಯಿ ಬಿಚ್ಕೊಂಡು ಹೊರಗೆ ಬಿತ್ತ ನಾನು ನೋಡಿಲ್ಲ. ಇಲ್ಲಿ ಮಟ್ಟ ಬಂದೈತೆ ಅಷ್ಟೇ. ವಾಪಸ್ ಹೋಗಿ ಡಬ್ಬೆ ಬಾಯಿ ಹಾಕಿದೆ. ಮತ್ತು ನಾಳೆ ತೊಗೊಂಡು ಹೋಗ್ಬೇಕಂದ್ರೆ ಲ್ಯಾಬಿಗೆ ಅದು ಆಪ್ರೇಷನ್ ಇರ್ತೈತಿ. ಅವ್ರು ಹೇಳ್ದಂಗೆಲ್ಲ ಅದ್ರೊಳಗೆ ನಾವು ಇದು ಮಾಡ್ಬೇಕು. ಅದು ಪೂರ್ತಿ ಅವ್ರು ಕಲಿಸ್ತಾರೆ ನಮಗೆ ಅದನ್ನೆಲ್ಲ. ಅವಾಗೆಲ್ಲ ನಾವು ಇದ್ರ ಹೊಟ್ಟೆ ಕೊಯ್ದೆಲ್ಲ ನಾವು ಇದು ಮಾಡ್ಬೇಕಲ್ಲ. ನನಗೇನು ಹೆದರಿಕೆ ಆಗಲ್ಲ. ಏವಾ ಛೀ, ಹೊಟ್ಟೆ ಕೊಯ್ತೀರಿ ಆ ಕಪ್ಪಿದು? ಯವ್ವಾ ಥೂ. ಏ ಯವ್ವ ಹುಡುಗಿ, ಇದೇನು ಹೊಲ್ಸಾಟ್ ಕಲಿ ಹಾಕತ್ತೀಯ ನೀನು?
ಅದ್ರಾಗ ಏನೈತ್ರಿ ಅತ್ತೀರ, ಏಕಾಏಕಿ ಯಾವುದೋ ಮನುಷ್ಯನ ಹೊಟ್ಟಿ ಕೊಯ್ತೀನಂದ್ರೆ ಬಿಡ್ತಾರ? ಹಿಂಗೆ ಕಪ್ಪಿ ಮೇಲೆ ಎಲ್ಲ ಪ್ರಯೋಗ ಮಾಡೋದು. ಜೋಂಡಿಗೆ ಬೇಕಂತ ಹೇಳ್ಯಾರ, ಮುಂದಿನ ವಾರದಾಗ ಬೇಕು ಒಂದೆರಡು ಜೋಂಡಿಗೆ ಹುಡುಕ್ಬೇಕು. ಇಲ್ಲೆಲ್ಲಿ ಇಲ್ಲ, ನಮ್ಮ ಮನೆ ಕಡೆ ಏನಾರ ಅದಾವನ ಅಲ್ಲಿ ಹುಡುಕ್ಬೇಕು. ಈಗ ಒಂದೆರಡು ಜೋಂಡಿಗೆನೂ ತೊಗೊಂಡೋಗ್ಬೇಕು ಲ್ಯಾಬಿಗೆ, ಗೊತ್ತನ್ರಿ? ಅದ್ರದ್ದು ಇರ್ತೈತೆ ಕೆಲಸ. ಅಯ್ಯಯ್ಯವ್ವಾ, ಕಪ್ಪಿ, ನಾಯಿ, ನರಿ, ಹಲ್ಲಿ, ಜೋಂಡಿಗೆ, ಅಯ್ಯೋ ಚೇಳು, ಹುಳ ಹುಪ್ಪಡಿ ಏನೇನು ಬೇಕಿವ ನಿಮ್ಮ ಕೆಲ್ಸಕ್ಕೆ? ಯವ ನೀ ಅಲ್ಲಿಂದ ಬಂದಿನ ಕೈ ಮಾತ್ರ ಸಬ್ಕಾರ ಹಚ್ಚಿ ಒಂದು 10 ಸಲ ತೊಳ್ಕೊರ್ವ. ತೊಳ್ಕೊಂಡ ಅಡಿಗೆ ಮನೆ ಸಾಮಾನು ಮುಟ್ನಿ. ನನಗೆ ಗೊತ್ತಿಲ್ಲ ಬಿಡು, ನೀ ಇಂಥವೆಲ್ಲ ಇವನ್ನೆಲ್ಲ ಕೊರದು ಕೊರದು ಮಾಡ್ತಿ ಅಂತೇಳಿ. ಆತು, ನೀ ಕೈ ಒಂದು 10 ಸಲ ತೊಳ್ಕೊಂಡು ಅಡಿಗೆ ಮನೆ ಮುಟ್ಟುವ, ನೀನು ಹಂಗ ಮುಟ್ಟಕೋಬೇಡ. ಅಯ್ಯೋ ದೇವ್ರೆ, ನೀವು ಕೋಳಿ ತಿನ್ನಂಗಿಲ್ಲ, ಕುರಿ ತಿಂತೀರಿಲ್ಲ?
ಅದು ಇದು ಒಂದೇ ಆಕತೇನ? ಆಯ್ತು, ನಿನ್ನ ಕೆಲ್ಸಕ್ಕೆ ಬೇಕಾ, ನೀ ಕಲಿಯಾಕ ಬೇಕಾ, ತೊಗೊಂಡೋಗು. ಈ ಥರ ಡಬ್ಬ್ಯಾಗೆಲ್ಲ ಹಾಕಿ ಇಲ್ಲಿ ಇಡಬೇಡ, ನಂಗೆ ಎದಕ್ಕೆ ಬರ್ತೈತಿ ಅದಕ್ಕೆ. ಆಮೇಲೆ ಜೋಂಡಿಗೆನಂತೂ ತರಲೇಬೇಡ. ಮನೆ ಒಳಗೆ ಮೊನ್ನೆ ಔಷಧಕ್ಕೆಲ್ಲ ಕ್ಲೀನ್ ಮಾಡ್ಸೇವಿ ಮದ್ವೆಗಿಂತ ಮುಂಚೆ. ಈಗ ಮತ್ತೆ ಒಂದು ಜೋಂಡಿಗೆ ಏನಾರ ಆತು ಜಗ್ಗಕ್ಕವ ಮನೆ ತುಂಬ ಜೋಂಡಿಗೆ. ಅದಕ್ಕೆ ಅವ್ನ ಅಲ್ಲೇ ಎಲ್ಲಾರು ಬಾಯಾಗ ಹೊರಗಿಟ್ಟು ಅತೆಗಿಂದ ತಗೋಯ್.
ಹ್ಞೂ ಆಯ್ತಾಯ್ತು. ಚಾ ಮಾಡಬೇಡ ಈಗ, ಮಾಡಬೇಡವ, ನಾನು ಮಾಡ್ಕೋತೀನಿ. ಯಪ್ಪ, ನಿಮ್ಮ ಮೊದಲು ಕೈ ಸಬ್ಕಾರ ಹಚ್ತಕೋ, ನನ್ನ ಮೈ ಜುಮ್ಮನಕತ್ತತಿ. ಹೋಗೋಗ್, ನಿಮ್ಮ ಮೊದಲು ಕೈ ಸಬ್ಕಾರ ಹಚ್ಚಿ ಸ್ವಚ್ಛ ಒಂದು 10 ಸಲ ತೊಳ್ಕೊ, ಜಳಕನ ಮಾಡಿಬಿಡು ಅಂತೆ ನಾನು ಅತ್ತಾಗ. ಅಯ್ಯೋ ದೇವ್ರೇ, ಆಯ್ತು ಆಯ್ತು. ಅಯ್ಯೋ ಇಷ್ಟು ಎದ್ರಕೊಂಡ್ರೆ ಹಂಗಂತೀನ. ತಡಿಪ, ಹೋಗಿ ಚಾ ಮಾಡ್ಕೊಂಬರ್ತೇನೆ ನೋಟ್. ಅಲ್ಲ, ನಾನು ನೋಡಾತೀನಿ 2 ದಿನ ಆತ್ ನೀ ಬಂದು, ಏನು ನಿನ್ನ ಗಂಡನ ಫೋನ್ ಹಚ್ಚವಲ್ಲ, ಬಿಟ್ಟವನ ಅಲ್ಲೇ ಬಾಗಿಲು ಕತೆಗಿಂದ ತಗೋ ಹೋಗ್ಯಾನ. ನೀನು ಏನು ಹೋಗೋ ಸುದ್ದಿ ಮಾತಾಡುವಲ್ಲಿ ಏನಾತು? ಯಾಕೆ ಬೇ ನಾ ಇರ್ಬಾರ್ದ ನೀ ಮನ್ಯಾಗ? ಇರ್ಬಾರ್ದು ಅನ್ನೋ ಪ್ರಶ್ನೆ ಅಲ್ಲವಾ, ಮದುವೆಗಿಂದ ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಕಾರಣದಿಂದ ಬಂದಿಯಲ್ಲ ಅದಕ್ಕೆ ಕೇಳಿದೆ. ಕಾರಣದಿಂದ? ಹಾಂ, ನಂಗೆ ತವ್ರ ಮನೆಗೆ ಇರ್ಬೇಕು ಅನ್ನಿಸ್ತಾ ಅದಕ್ಕೆ ಬಂದೆ ನೋಡು ಅಷ್ಟೇ. ಅಯ್ಯ ದೇವ್ರೆ, ನಂಗೆ ಅಲ್ಲಿ ಅಡ್ಜಸ್ಟ್ ಆಗ್ವಲ್ತವ ತಗ, ನಂಗೇನು ಅಲ್ಲಿ ಇಷ್ಟನೇ ಆಗ್ವಲ್ತು ಇರಾಕ. ನಂಗೆ ಆರಾಮ ಫ್ರೀ ಆಗಿರ್ಬೇಕಂತ ಆಸೆ. ಅವ್ರ ಮನೆ ಒಳಗೆ ನಂಗೆ ಇರಕ್ಕೆ ಇಷ್ಟ ಇಲ್ಲ. ಇವ್ರಿಗೆ ಬಾ ಅಂದ್ರೆ ಹೊರಗೆ ಬರಲ್ಲ. ಅವ್ರ ಅವ್ವ ಅದಾಳಲ್ಲ, ಅಯ್ಯೋ ಮಗನ ಮುಂದೆ ಒಂಥರ ಇರ್ತಾಳೆ, ನನ್ನ ಮುಂದೆ ಒಂಥರ ಮಾಡ್ತಾಳೆ. ಇಷ್ಟು ಜಗಳ ಹಸ್ತಾಳ, ಜಗಳ ಗಂಟಿ ಅಂದ್ರೆ ಜಗಳ ಗಂಟಿ, ಎಷ್ಟು ಜಗಳ ಹಸ್ತಾಳ ಗೊತ್ತನವ, ಒಟ್ಟ ನೆಮ್ಮದಿ ಇರಕ್ಕೆ ಬಿಡಂಗಿಲ್ಲ. ಅಯ್ಯೋ ನೋಡ್ಬೇಕು ನೀನು, ಆಕೆ ಕಿರಿಕಿರಿ ತಡ್ಕೊಳಕ್ಕಾಗಂಗಿಲ್ಲ ಗೊತ್ತನ. ಅಯ್ಯೋ ಮಗ ಬರತ್ಲೆ ನೀನು ನೋಡಪ್ಪ ಕಾಲು ನೋವು ಕೈ ನೋವು ಅಯ್ಯೋ ತ್ರಾಸು ಅಂತ ಅಂತಾಳ. ಮಗ ಇಲ್ದಾಗ ಎಲ್ಲ ಹಾರಾಡ್ತಿರ್ತಾಳೆ, ಮಗಳ ಜೊತೆಗೂ ಹಂಗೆ ಮಾತಾಡ್ತಿರ್ತಾಳೆ. ಒಟ್ಟು ಅಲ್ಲೆಲ್ಲ ಆರಾಮಾಗೇ ಇರ್ತಾರೆ, ಇಲ್ಲಿ ನನ್ನ ಜೊತೆಗೆ ಇರಕ್ಕೆ ಮಾತ್ರ ಅವ್ರಿಗೆ ತ್ರಾಸು. ಎಷ್ಟು ಕೆಲಸ ಮಾಡಿದ್ರೆ ಮಗನ ಮುಂದೆ ಏನು ಮಾಡಲ್ಲ, ಏನೇನು ಗೊತ್ತಿಲ್ಲ, ಮಾಡೋದೇ ಇಲ್ಲ ಅಂತ ಹೇಳ್ತಾರೆ ಗೊತ್ತೇನ. ಅಲ್ಲ ನಿಜವಾಗ್ಲೂ ಕೈಕಾಲು ನೋವು ಏನಾರ ಸಂಜೆ ಆಗತ್ಲೆ ಬರ್ತಿರ್ಬೋದು, ಅದಕ್ಕೆ ನೀ ಹಿಂಗೆ ನಾನು ಮಾಡೋದು. ಆ ಹೆಣ್ಣುಮಗಳು ನೋಡಿದ್ರೆ ಅಷ್ಟೇನ ನನಗೆ ಇದು ಅನಸ್ವಳ್ಳಪ್ಪ, ಅನಸ್ವಳ್ಳ ಚಲೋನೇ ಇದ್ದಂಗೆ ಅದಾಳ. ನೀ ಯಾಕೆ ಹಿಂಗೆ ಮಾಡ್ತೀಯ ಏನಾತಗ? ಅಡ್ಜಸ್ಟ್ ಆಗಲ್ದಂದ್ರೆ ಈಗ ಏನು ಹಂಗಾರೆ ಇಲ್ಲಿದ್ದು ಬಿಟ್ರೆ ಎಲ್ಲ ಸರಿ ಹೋಗ್ಬಿಡ್ತತನ? ಅಲ್ಲೇ ಇದ್ದು ಅಡ್ಜಸ್ಟ್ ಆಗಕ್ಕೆ ಪ್ರಯತ್ನ ಪಡ್ಬೇಕು. ಅದನ್ನ ಬಿಟ್ಟು ನೀನು ಇಲ್ಲಿ ಬಂದಿದ್ರೆ ಅದು ಹೆಂಗೆ ಅಡ್ಜಸ್ಟ್ ಆಕಾರ? ಅಲ್ಲೇ ಇದ್ದು ತ್ರಾಸಾದ್ರೂ ಚಿಂತಿಲ್ಲ, ಅಲ್ಲೇ ಇದ್ದು ತ್ರಾಸ ತಗೋ ಅಂತ ಹೇಳ್ತೀಯಲ್ಲ. ವಂದನ, ನೀ ಮಾಡ್ತಿರೋ ಸರಿ ಇಲ್ಲವ. ಹಿಂಗೆ ಮಾಡಿದ್ರೆ ಇಲ್ಲೋಡಿಲ್ಲ, ನೀನು ಕೊಟ್ಟ ಮನೆಗೆ ಹೆಸರು ತರಂಗಿಲ್ಲ, ಇಲ್ಲಿ ಮೆಟ್ಟಿದ ಮನ್ಯಾಗೂ ಇಲ್ಲಿ ಹುಟ್ಟಿದ ಮನ್ಯಾಗೂ ಹೆಸರು ತರಂಗಿಲ್ಲ ನೀನು.
ಅವ ಈಗೇನು ನಿನ್ನ ಪ್ರಾಬ್ಲಮ್? ಮೊನ್ನೆ ಇಬ್ಬರು ನಾನು ಇವರು ಸಂಜಿಕ ಹಂಗೆ ಹೊರಗೆ ಔಟ್ಸೈಡ್ ಅಡ್ಡಾಡ್ಕೊಂಬರೋಣ, ಮದುವೆ ಆದ ಹತ್ರಲ್ಲ ಗೋಬಿ ಗಿಬಿ ತಿನ್ಕೊಂಬರೋಣ, ಅಡ್ಡಾಡ್ಕೊಂಬರೋಣ, ಮಾಲ್ಗೆ ಹೋಗ್ಬರೋಣ ಅಂತೇಳಿ ರೆಡಿ ಆಗಿನಿ. ಒಂದು ಮಧ್ಯಾಹ್ನದಿಂದ ರೆಡಿ ಆಗ್ತಾ ಇದೀನಿ, ಅದು ಅವ್ರಿಗೂ ಗೊತ್ತು. ಇವ್ರ ಕೆಲಸ ಮುಗಿಸ್ಕೊಂಬರೋಷ್ಟೊತ್ತಿಗೆ ಇವ್ರಿಗೆ ಎಸಿಡಿಟಿ ಅಂದ್ರೆ ಎಸಿಡಿಟಿ, ಹೊಟ್ಟೆ ತ್ರಾಸು, ಇವರಿಗೆ ಹಂಗಾತ್ ಮುಕ್ಕೊಂಡು ಒದ್ದಾಡಕತ್ತಾರ. ಯಾಕೆ ಹಂಗೆ ಮಾಡ್ಬೇಕು? ಅದು ಎಸಿಡಿಟಿ ಆದ್ರೆ ಹಂಗಾತ್ ಮುಕ್ಕೊಂಡು ಒದ್ದಾಡೋದು ಏನೈತೆ ಅದ್ರಾಗ? ಅಯ್ಯೋ ದೇವ್ರೆ, ಬೇಕಂತ ಮಾಡಿದ್ದೇಕ ನಿಂಗೆ ಎಸಿಡಿಟಿ ಆಗಿಲ್ಲ, ನಂಗೆ ಎಸಿಡಿಟಿ ಆಗಿಲ್ಲ. ಯಾವಾಗಾರ ನಾವು ಹಿಂಗೆ ಹಂಗಾತ್ ಮುಕ್ಕೊಂಡು ಒದ್ದಾಡೇವೇನ? ಇಲ್ಲ, ಈಗ ನಮಗೆ ಬೇಕಂತ ಮಾಡಕ್ ಬರಲ್ಲಲ್ಲ ಅದಕ್ಕೆ. ಅಷ್ಟಕ್ಕೆ ಮಗ ಅಯ್ಯೋ ಯವ್ವ ಏನತ್ ಬೇ ತ್ರಾಸತ, ಅಯ್ಯೋ ಬ್ಯಾಡ ಹಂಗಾರೆ ನಾನು ಎಲ್ಲೂ ಹೋಗಲ್ಲ ಅವ, ನೀನು ತ್ರಾಸ ತಗೋಬೇಡ, ನೀ ಆರಾಮಾಗಿರುವಂತೆ. ಜಲಸಿಲ್ ಕುಡ್ಸೋದೇನು, ಅದು ಏನದು ಎಂಥದಪ್ಪ ಅದು ಗ್ಯಾಸಿನ ಗುಳಿಗೆ ನುಂಗ್ಸೋದೇನು. ಅಯ್ಯೋ ಆಮೇಲೆ ಒಂದೆಲ್ಲ ಟೈಮ್ ಮುಗೀತು, ನಾನು ಡ್ರೆಸ್ ಚೇಂಜ್ ಮಾಡಿದೆ, ಆಮೇಲೆ ಅದು ಎಸಿಡಿಟಿನೇ ಹೋತು. ಹಿಂಗೆ ಯಾಕೆ ಮಾಡ್ಬೇಕು? ಇದೆಲ್ಲ ಅವ್ರಿಗೆ ಗೊತ್ತಾಗಲ್ಲ, ನನಗೆ ಗೊತ್ತಾಗ್ತಾವ ಸೂಕ್ಷ್ಮ. ಅಷ್ಟಿಷ್ಟ ಇಲ್ಲ ಅಂದ್ರೆ ಯಾಕೆ ಮದುವೆ ಮಾಡ್ಕೋಬೇಕಿತ್ತು ಹಂಗಾರೆ? ಸಾಲ್ದಕ್ಕೆ ಅವ್ನು ಬೇರೆ ಪೆಂಗ್ರ ಪೆಂಗ್ರ ಅವ್ರ ತಮ್ಮ ಟೋಪಿ ಹಾಕೊಂಡ್ ಬಂದಿದ್ನಲ್ಲ ಇಲ್ಲಿ ಪುಣ್ಯಾತ್ಮ, ಅವ್ನು ನೋಡಿದ್ರೆ ನಂಗೆ ಅಸಹ್ಯ ಆಕತಿ. ಅವ್ನು ಬೇರೆ, ಅವನಿಗೆ ಇನ್ನೂ ಮದುವೆ ಆಗಿಲ್ಲಲ್ಲ, ಅವನಿಗೆ ಊಟಕ್ಕೆ ಮಧ್ಯಾಹ್ನ ನಾನೇ ನೀಡ್ಬೇಕಂತೆ. ನಾನು ಯಾಕೆ ನೀಡ್ಬೇಕು? ನಂಗೆ ಅವ್ನ ಮುಖ ನೋಡಿದ್ರೇ ವಾಂತಿ ಬಂದಂಗೆ ಆಕತಿ. ಅವ್ನು ಇಷ್ಟ ಇಲ್ಲ ಅಂತ ಅಲ್ಲ, ನಾನು ಅಣ್ಣನ ಮದುವೆ ಮಾಡ್ಕೊಂಡಿದ್ದೆ, ಇವ್ನು ಬೇಡ ಅಂತೇಳಿ. ಈಗ ಅವನಿಗೆ ಊಟ ನೀಡೋದು, ನೀರು ಕೊಡೋದು, ಟೀ ಮಾಡ್ಕೊಡೋದು ಎಲ್ಲ ಮಾಡ್ಬೇಕಂತೆ. ನನಗೇನು ಕರ್ಮ ಅವನಿಗೆ ಅದನ್ನೆಲ್ಲ ಮಾಡೋದು? ನನ್ನ ಕೈಲಿ ಅದೆಲ್ಲ ಮಾಡೋಕ್ಕಾಗೋದಿಲ್ಲವ, ಹೇಳಕತ್ತೇನೆ ಕೇಳು. ತಗ ನಂಗೆ ಬೇರೆ ಮನೆ ಮಾಡ್ಕೊಂಡು ಹೋಗೋದೇ ಇಷ್ಟ. ಅದಕ್ಕೆ ಎಲ್ಲರ ಜಾಬ್ಗೆ ಹೋಗ್ಲೇನೋ ಅನ್ನಂಗೆ ಅನಿಸ್ಬಿಟ್ಟೈತೆ ನನಗಂತೂ. ತಗ ಸುಮ್ಮನೆ ಕೆಲಸ ಮಾಡೋದಾಗ ಎಲ್ಲ ಹೊರಗಿರ್ಲೇನೋ ಅನ್ನಂಗೆ ಆಗೈತೆ. ಅಯ್ಯೋ ಇಷ್ಟನೇ ಆಗೋಲ್ತವ ಅಲ್ಲಿ ಇರಕ್ಕೆ. ಹಾಗೆಲ್ಲ ಮಾತಾಡಬಾರ್ದವ, ಎಷ್ಟಾದರೂ ನಿನ್ನ ಮೈದ್ನ ಹಾಗೆಲ್ಲ ಮಾತಾಡಬಾರ್ದು. ಅಲ್ಲ ಅವ್ರ ಕಿವಿಗೆ ಬಿದ್ದರೆ ಏನು ಅನ್ಕೊಳಂಗಿಲ್ಲ, ನೀ ಇಂಥವು ಮಾತಾಡೇ ಎಲ್ಲಿ ಕೆಟ್ಟಕ್ಕೇನ ಅಂತೆ ನಾನು. ಕಿವಿಗೆ ಬಿದ್ದರೆ ಏನು, ಇನ್ನೊಂದ್ಸಲ ಏನಾರ ಅನ್ಲಿ, ಇನ್ನೊಂದ್ಸಲ ಊಟಕ್ಕೆ ನೀಡು, ಅದನ್ನ ಮಾಡಿ ಇದನ್ನ ಮಾಡಂತ, ನಾನೇ ನಿಮ್ಮ ಮನೆ ಆಳನ ಅಂತ ಕೇಳ್ತೀನಿ. ಅಯ್ಯೋ ದೇವ್ರೇ, ಅಂತ ಅಪ್ಪನ ಹೊಟ್ಟಿ ಒಳಗೆ ಇನ್ನೆಂಥ ಮಗಳು ಹುಡ್ತಿ? ದುಷ್ಟ ಬುದ್ಧಿ, ಅಪ್ಪನಂಗಿದ್ದಕ್ಕೆ ಮಗಳು. ಅಪ್ಪರ ಏನು ನಟಕದ ಮತ್ತೆ ಅವನಂಗಲ್ಲ ನೀನು. ಅಲ್ಲ ನಿನಗೊಂದು ಗಂಡನ ಮನೆ ಹೊಂದ್ಕೊಳಕ್ಕಾಗಲ್ಲ ಅಂದ್ರೆ ಹೆಂಗಂತೆ ನಾನು ಅತ್ತಾಗ. ಅಯ್ಯೋ ದೇವ್ರೇ. ಹಾಂ ಎಲ್ಲದಕ್ಕೂ ನೀ ಅದನ್ನ ಅಪ್ಪನೊಂದು ಎಳ್ಕೊಂಬಿಡ. ಓದ್ತೀನಿ ಅಂದೆ, ಅದಕ್ಕೂ ಅಲಾವಿಲ್ದಂಗಾತ. ಇತ್ತಾಗ ಅಪ್ಪಾಜಿಯಿಂದ ನನ್ನ ಜೀವನ ಹಾಳಾತು. ನಾನು ಇಷ್ಟಪಟ್ಟವ ನನಗೆ ಸಿಗಲಿಲ್ಲ. ಅವನ್ನ ಮದುವೆ ಮಾಡ್ಕೊಂಡಿದ್ರೆ ನಂಗೆ ಯಾವುದು ಜಂಜಾಟನೇ ಇರ್ತಿದ್ದಿಲ್ಲ. ನಮ್ಮ ಅವನ್ ಮಾಡ್ಕೊಂಡಿದ್ರ ಬೇಕಂದಂಗೆ ಇರ್ಬೋದಿತ್ತು. ರಿಯಲ್ ಆಗಿ ಪ್ರೀತಿ ಮಾಡಿದ್ದೆ, ಎಲ್ಲ ಹಾಳು ಮಾಡಿದ್ರಿ. ಅತ್ತಿ ನಾ ಹೇಳ್ದಂಗೆ ಹೇಳ್ಕೊಂಡು ಸುಮ್ಮನೆ ಇರ್ತಿದ್ಲು. ಆ ಮನೆ ಒಳಗೆ ರಾಣಿಗತೆ ಇರ್ಬೋದಿತ್ತು. ಈಗ ಯಾವ್ಯಾಕೆ ಒಬ್ಬಾಕೆ ಬಂದು ಅಲ್ಲಿ ಮೆರಿತಾದಳ. ಆಗ್ಲಿ ಹೋಗ್ಲಿ ಎತ್ತಾಗ ಅಂತೇಳಿ ಇವನು ಮಾಡ್ಕೊಂಡೆ. ಇವನು ಸೀದಾ ಬರೀ ತಾಯಿ ಮಾತೆ ಕೇಳ್ತಾನ. ತಾಯಿ ಹಾಕಿದ ಗೆರಿ ದಾಟಲ್ಲ, ತಾಯಿ ಹಂಗೆ ಬೇಕು, ತಾಯಿನೇ ಬೇಕು ಎಲ್ಲದಕ್ಕೂ. ಮತ್ತು ನನ್ನ ಯಾಕೆ ಮದುವೆ ಮಾಡ್ಕೋಬೇಕಿತ್ತು? ಇವ್ನು ಹಿಂಗೆ ಕಾಡ್ತಾನ. ಅಯ್ಯೋ ದೇವ್ರೆ, ನನ್ನ ಹಣೆ ಬರ ಯಾವುದು ಸರಿ ಇಲ್ಲ. ಎಲ್ಲ ನೆಟ್ಗೈತಿ, ನೀ ನೋಡೋ ದೃಷ್ಟಿ ನೆಟ್ಗಿಲ್ಲ. ಹ್ಞೂ ಎಲ್ಲರೂ ನನಗೆ ಹೇಳ್ರಿ. ಒಂದೆರಡು ದಿನ ತವ್ರ ಮನೆ ಒಳಗಿದ್ರೆ ಬುದ್ಧಿ ಬರ್ತೈತಿ, ಬಂದು ಕರ್ಕೊಂಡು ಹೋಗೋಣ ಅಂತಂದ್ರೆ ಇವತ್ತಿನವರೆಗೂ ಅವ್ನು ಬರಾಕತ್ತಿಲ್ಲ. ಇಲ್ಲಿ ನಮ್ಮ ಅವ್ನ ಕಾಟ ತಡೆಯೋಕ್ಕಾಗ್ತಿಲ್ಲ ತಗ. ಅಯ್ಯೋ.